ಹಾಯ್ ರೀ ಎಲ್ರಿಗೂ ನಮಸ್ಕಾರ, welcome back to my channel. ನೋಡ್ರಿ, ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ಇವತ್ತಿನ ಡೈಲಿ ರೂಟೀನ್ ಹೆಂಗೆ ಹೋಗುತ್ತತ್ ನೋಡೋಣ. ಇಬ್ರಿಗೆ ಸ್ವಲ್ಪ ಹಾಲು ಬೆಚ್ಚಗೆ ಮಾಡಿ ಸ್ವಲ್ಪ ಸಕ್ಕರೆ ಹಾಕಿ ಕೊಟ್ಟಿನಿ ರೀ. ಜೊತೆಗೆ ಹತ್ತು ರೂಪಾಯ್ದೊಂದು ಪಾರ್ಲೆಜಿ ಗೋಲ್ಡ್ ಬಿಸ್ಕಿಟ್ ಹಾಲ್ನಾಗ ಎತ್ಕೊಂಡು ತಿಂದ ಈಗ ಹಾಲು ಕುಡಿಯಕತ್ತಾರ.
ಬಿಸ್ಕಿಟ್.
ಆಯ್ ಮಾಡ್ರವ
ಹಾಯ್ ಹಾಯ್.
ಚಲ್ಲಕತ್ತಿ. ಯವ್ವ, ಇವ್ರಿಗೆ ಏನಾರ ಕುಡಿಯಕ್ಕೆ ಕೊಟ್ಟನಿ ಅಂದ್ರೆ ನನಗಂತ್ರೂ ಅವ್ರು ಕುಡ್ದು ಮುಗ್ಸುತನ ಸಮಾಧಾನ ಇರಲ್ಲ ನೋಡ್ರಿ. ಏನು ಚೆಲ್ತಾರ, ಉಳಿಸ್ತಾರ, ಮಾಡ್ತಾರ ಅಂತೇಳಿ ಎಟ್ ಸೋ ಮಾಡ್ಕೊಂಡು ಕುಡಿಯತ್ತ ನೋಡ್ರಿ ಸದ್ಯಕ್ಕೆ. ಬರ್ರಿ ವಿಡಿಯೋನ ಕೊನೆವರೆಗೂ. ಇವತ್ತು ನಾಷ್ಟ ಅದೇನು ಮಾಡ್ಕೊತ ಕುಂದ್ರಲಿಲ್ಲ ನೋಡ್ರಿ. ಆಗಲೇ ಮಕ್ಕಳು ಹಾಲು ಮತ್ತು ಬಿಸ್ಕಿಟ್ ತಿಂದಿದ್ರಲ್ಲ, ಹಂಗಾಗಿ ಸ್ವಲ್ಪ ಹಶು ಅವರಿಗೆ ತಣ್ಣಗಾತು. ಮತ್ತು ಆಮೇಲೆ ಮೈಗೆ ಎಲ್ಲ ತೋರಿಸಿದ್ದೀನಿ ರೀ. ಪಿಲ್ಲೊಂದು ಐದು ವರ್ಷದ ಇಂಜೆಕ್ಷನ ಮಾಡಿಸ್ಬೇಕಾಗಿತ್ತು. ಅಂದ್ರೆ ಮೊನ್ನೆ ಒಬ್ಬರು ಇಲ್ಲಿ ಮನೆ ಹತ್ರ ಅದೆಲ್ಲ ಬರ್ಕೊಳಕ್ಕೆ ಬರ್ತಾರೆ ನೋಡ್ರಿ, ದವಾಖಾನೆ ಕಡೆಲ್ಲವರು.
ಮಮ್ಮಿ केलं नाही इंजेक्शन मला.
केली नाही, मला माहित आहे, तेच सांगायला लागले.
ते पाच दिवसात झाले की पाच दिवस झाले की इंजेक्शन करते.
ಮಾಡಿಲ್ಲ. ಏನಪ್ಪು? ಹ್ಞೂ, ಐದು ದಿವಸ ಆಗನ ಮಾಡ್ತಾರಂತ.
बट.
ಬಡ್ಡೆ ಜಾಲಕ್ಕಿ ಮಾತಾಡಕತ್ತ ನೋಡ್ರಿ. ಅದೇ ಅದೆಲ್ಲ ಅವ್ರ ಮೊನ್ನೆ ಒಬ್ರು ನರ್ಸ್ ಬಂದಿದ್ರಿ, ನರ್ಸ್ ಥರ ಬರ್ಕೊಳಕ್ಕೆ ಬರ್ತಾರಲ್ಲ ಅವರು, ನಂಬರ್ ಕೊಟ್ಟಿದ್ದೆ ನಾನು. ಐದು ವರ್ಷದ ಇಂಜೆಕ್ಷನ್ ಮಾಡಿಸಿಲ್ರಿ ನಾ, ಯಾವಾಗ ಮಾಡ್ತಾರ ಅದು ಒಂದೊಂದು ದಿನ ಟ ಡೇಟಿಗೆ ಇಟ್ಟಿರ್ತಾರೆ ನೋಡ್ರಿ. ಹಂಗಾಗಿ ಅವತ್ತಿದ್ದ ನಂಗೆ ಫೋನ್ ಮಾಡಿ ಹೇಳ್ರಿ ಅಂತೇಳಿ ಫೋನ್ ಹಚ್ಚಿದ್ರು ಅವರು. ಮತ್ತು ಯಜಮಾನ್ರಿಗೆ ಅದು ಅಡ್ರೆಸ್ ಅದು ಹೇಳಿದ್ನೆ, ಅದು ಫೈಲ್ ಅದೆಲ್ಲ ತೊಗೊಂಡು ಹೋಗಿದ್ರಿ. ಆಶಾ ವರ್ಕರ್ ಕರ್ನಾಟಕದಾಗ ಕೊಟ್ಟಿದ್ರು ನೋಡ್ರಿ ಇದು ತಾಯಿ ಕಾರ್ಡ್ ಅಂತೇಳಿ. ಮತ್ತು ನೋಡ್ರಿ ಇದನ್ನ ತೊಗೊಂಡು ಹೋಗಿದ್ರು ಯಜಮಾನ್ರ. ಇನ್ನು ಡೇಟ್ ಆಫ್ ಬರ್ತ್ ನೋಡಿದ್ರೆ ಇನ್ನು ಸ್ವಲ್ಪ ಮುಂದೆ ಐತಲ್ರಿ ಅವನಿಗೆ, ಜೂನ್ಗೆ ಐದು ವರ್ಷ ಮುಗಿತಾವು. ಕಂಪ್ಲೀಟ್ ಆಗಕ್ಕಿಂತ ಮುಂಚೆಗೆ ಎರಡು ದಿನ ಕಮ್ಮಿ ಇದ್ರು ಮಾಡಲ್ಲಂತ್ರಿ ಐದು ವರ್ಷಕ್ಕೆ. ಐದು ವರ್ಷ ಮುಗಿದು ತಿಂಗಳ, ಎರಡು ತಿಂಗಳ, ಹದಿನೈದು ದಿನ, ಎಂಟು ದಿನ ಆದರೂ ನಡೀತದಂತ. ಹಂಗಾಗಿ ಮತ್ತು ಬರ್ತಡೇ ಆಗೋಣ ಮತ್ತಿದ್ದಾಗ ಹೇಳ್ತೀವಿ, ಈಗ ಮಾಡಲ್ಲ ಅಂದ್ರಂತ. ಮತ್ತು ಹಂಗೆ ಬಂದ್ರು ಅವರು. ಸಿಂಧುನೂ ಹೋಗಿದ್ದಳ್ರಿ ಅವ್ರ ಜೊತೆಗೆ. ಮತ್ತು ಅವ್ರು ಬರೋಷ್ಟೊತ್ತಿಗೆ ಅರ್ಧಂಬರ್ಧ ಅಡುಗೆ ಮಾಡಿದ್ದೆ. ಮತ್ತು ಈಗ ಬಿಸಿ ಬಿಸಿ ಚಪಾತಿ ಅದೆಲ್ಲ ಮಾಡೀನಿ, ಅವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಟೀನಿ. ಬರ್ರಿ ಅಡುಗೆ ಏನು ಮಾಡತ್ತೀನಿ ಅಂತ ತೋರಿಸ್ತೀನಿ. ಕಣ್ಣಂತೂ ಉರಿಯಕತ್ಬಿಟ್ಟವು ನಾನು ಅಂತ್ರೂ ಯಪ್ಪ. ಅದಕ್ಕೆ ಇವತ್ತು ಯಜಮಾನ್ರಿ ಬೆಳಗ್ಗೆ ಒಂದು ಸ್ವಲ್ಪ ಕಲ್ಲಂಗಡಿ ಗಿಲ್ಲಂಗಡಿ ತೊಗೊಂಬರ್ರಿ ಜರ ಅಂತೇಳಿ ಹೇಳೀನಿ. ಬೇಸ್ರ ಆಗುತ್ತೆ ಅವ್ರಿಗೂ, ಅಲ್ಲಿಂದ ಕೆಲಸ ಮಾಡಿ ಮನೆಗೆ ಬರೋದ್ರಾಗ ರಗಡ ಆಗ್ಬಿಡುತ್ತೆ. ಒಂದಿಷ್ಟು ರೆಸ್ಟ್ ತೊಗೊಂಡ್ರೆ ಒಳ್ಳೆ ಹೋಗ್ಬಿಡ್ತಾರೆ. ಅಲ್ಲೇ ದಾರ್ಯಾಗೆ ಇರ್ತಾವ್ರಿ, ಅಂದ್ರೆ ಅವ್ರ ಗಾಡಿ ತರಬಿ ತೊಗೊಳಕ್ಕೆ ಒಂದೊಂದು ಸರಿ ಬೇಸ್ರ ಆಗುತ್ತೆ ಪಾಪ. ಬಟ್ ಸುಮ್ಮ ದವಾಖಾನಿಗೆ ಎಣ್ಣೆ ಗುಳ್ಗಿಕಿನ್ನ ಇಂಥದ್ದು ಸ್ವಲ್ಪ ತಣ್ಣಂದು ಸ್ಟಾರ್ಟಿಂಗ್ ಒಂದು ಎರಡು ಮೂರು ಸರಿ ತೊಗೊಂಬಂದ್ರಿ ಕಲ್ಲಂಗಡಿ. ಮತ್ತು ಈಗ ಮಿಡಲ್ದಾಗ ಅಷ್ಟು ತಂದಿಲ್ಲ. ಮಾವಿನಕಾಯಿ ಅಂತೂ ನಮ್ಗಂತೂ ಪಂಚ ಪ್ರಾಣ ರೀ, ಎಲ್ಲರಿಗೂ ಮಾವಿನ ಹಣ್ಣು ಇಷ್ಟ. ವರ್ಷಕ್ಕೊಂಬರ ಹಣ್ಣು, ಯಾವ ಸೀಸನ್ದಾಗ ಯಾವ ಹಣ್ಣುಗಳು ಬರ್ತಾವೆ ಅದನ್ನು ತಿಂದುಬಿಡ್ಬೇಕು. ಆದ್ರೆ ಅಕ್ಷಯ ತೃತೀಯ ಬಸು ಜಯಂತಿ ಆಗತ್ತನ ನಮ್ಮ ಒಂದು ವಂಶದೊಳಗೆ ಗಂಡು ಮನೆ ಕಡೆ ಮಾವಿನ ಹಣ್ಣು ತಿನ್ನಲ್ಲ ಅಂತ್ರಿ. ಬಸು ಜಯಂತಿಗೆ ಹೋಳ್ಗೆ ಮಾಡಿ ಸೀಕರಣೆ ನೆವದಿ ಮಾಡಿ ದೇವ್ರಿಗೆ ತೋರಿಸಿದಾದ್ಮ್ಯಾಗ ತಿನ್ನೋದಂತ. ಕೆಲವರು ಪಾಳಸಲ್ಲ ಪಾಳಸಲ್ಲ ಕೆಲವರು ಪಾಳಸ್ತಾರ. ನಾನು ಅಂತೀನಿ ನೀವು ಪಾಳಸ್ರಿಯಪ್ಪ, ನಮ್ಗಾರ ತಂದು ಕೊಡ್ರಿ ಅಂತ ಹೇಳ್ತಿರ್ತೀನಿ. ಈಗೆಲ್ಲ ಮಳೆಗಾಲ ಅದ ನೋಡ್ರಿ, ಒಳ್ಳೆ ಅಕ್ಷಯ ತೃತೀಯ ಅನ್ನೋಷ್ಟೊತ್ತಿಗೆ ಸ್ವಲ್ಪ ಹಣ್ಣುಗಳು ಕಮ್ಮಿನೂ ಆದಂಗೂ ಆಗಿರ್ತಾವ. ಯಾಕಂದ್ರೆ ಮೊದ್ಲಿನಂಗೆ ಅಷ್ಟೊಂದು ಬರೋದನ್ನು ಕಡಿಮೆನೇ ಈಗ. ಬಟ್ ತಂದಿಲ್ಲ ಅವರು. ದೇವ್ರ ದಿಂಡ್ರ ಯಜಮಾನ್ರಂಕರು ಮಾಡಂಗಿಲ್ಲ, ಆದ್ರೆ ನಮಗಂತ್ರೂ ಭಾಳ ಇದು ಮಾಡ್ತಾರೆ. ಮೇನ್ ಅವರು ಈ ಹಣ್ಣಿಂದೊಂದು ಭಾಳ ಪಾಲಿಸ್ತಾರೆ. ಮತ್ತು ಖಾಲಿ ಟೈಮ್ದಾಗ ಅವ್ರು ಹಣ್ಣು ತಿನ್ನಂಗಿಲ್ಲ. ಅವ್ರೇನು ಮಾವಿನಕಾಯಿ ಸೀಸನ್ದಾಗ ಸೀಸನ್ ಮುಗಿದ್ರೂ ಮಾವಿನಕಾಯಿ ಸಿಗ್ಲಿಕ್ಕೆ ತಿನ್ಲಿಕ್ಕೆ ಅವ್ರೇನು ಬೇಜಾರಾಗಲ್ಲ. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೇ ಆಗ್ತದೆ. ಈಗ ಅಡುಗೆ ಮಾಡೀನಿ, ಬರೀ ತೋರ್ಸೋಣ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಪ್ಪ ಫ್ರೆಂಡ್ಸ, ಪ್ಲೀಸ್ ಆ ವಿಡಿಯೋನ ಸಪೋರ್ಟ್ ಮಾಡಿರಿ. ಹೆಸರು ಬೇಳೆ ಸಾರು ಮಾಡೀನಿ ರೀ, ತೊಗರಿಬೇಳೆ ಖಾಲಿ ಆಗ್ಯಾವ.
ಭಾಳ ಇಷ್ಟ ಆಯ್ತು ನನಗೆ, ಭಾಳ ಇಷ್ಟ ಆಯ್ತು,
ಹಾಂ, ಏನಾತು? ಭಾಳ ಇಷ್ಟ ಆತಾ?
ಭಾಳ ಇಷ್ಟ ಆಯ್ತು.
ಹ್ಞೂ ನೋಡಿರಿ, ಸಾರು ಮಾಡೀನಿ, ಜೊತೆಗೆ ರೈಸ್ ಅನ್ನ ಮಾಡೀನಿ ಬಿಸಿದು, ಚಪಾತಿ ಮಾಡಿ ನೋಡ್ರಿ.
ರೈಸ್ ಸಾರಲ್ಲ
ಈಗ ಈಗ ಬಿಸಿ ಬಿಸಿ ಚಪಾತಿ ಮಾಡೀನಿ. ಹಾಗೇನೆ ಹೀರಿಕಾಯಿ ಪಲ್ಯ ಮಾಡಿ ನೋಡ್ರಿ. ಜಾಸ್ತಿ ತಿಳಿ ಮಾಡೋಕೆ ಹೋಗಿಲ್ಲ ರೀ, ಸಾರು ಇತ್ತಲ್ಲ ಹಂಗಾಗಿ ಗಟ್ಟಿ ಮಾಡೀನಿ. ಚಪಾತಿ ಪಲ್ಯ ಊಟ ಮಾಡತ್ತಾರ. ಅವ್ನಿಗೆ ಸಾರು ಬೇಕಂತ್ರಿ, ಇನ್ನು ಭಾಳ ಇಷ್ಟ ರೀ ಸಾರು. ಇಲ್ಲಿ ಸಾರು ಕುಡಿಯೋಕೆ ಬಂದು ಹೆಂಗೆ ಚೆಲ್ಲ ನೋಡ್ರಿ. ಈಗ ಊಟ ಮಾಡಕತ್ತೀವಲ್ಲ, ಹಂಗಾಗಿ ತಾಟುಗಳೆಲ್ಲ ಹೊರಗದವ್ರಿ, ಕಂಡಪಟ್ಟಿ ಸುಡಕತ್ತೈತಿ. ಎಲ್ಲ ಒತ್ತಟ್ಟೆ ಊಟ ಮಾಡಿ ಮ್ಯಾಗ ತಾಟುಗಳು ಮುಚ್ಚಿ ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ರಾತ ಅಂತೇಳಿ ಇವತ್ತು ನಾವು ಲಗುಟ್ ಊಟ ಮಾಡಕತ್ತೀವಿ. ನಾನು ನೋಡ್ರಿ ಮೊನ್ನೆ ಸಾ ರೊಟ್ಟಿದು ಎರಡು ರೊಟ್ಟಿ ಮುರ್ಕೊಂಡಿನಿ. ಅನ್ನಪ್ಪನ ಏನು ಉಣ್ಲಿಕ್ಕಂತ ನಡಿತೈತಿ, ಶಿಸ್ತಾಗಿ ರೊಟ್ಟಿ ಅದಾವು. ಸ್ವಲ್ಪ ದೀಪ ಮಾಡಿದ್ ನೋಡ್ರಿ, ಹಂಗಾಗಿ ತಾಟ್ ತುಂಬ ಆಗ್ಯಾವ ರೊಟ್ಟಿ. ಈಗ ಬರ್ರಿ ಬಡ ಬಡ ರೊಟ್ಟಿ ಸಾರು ಮಸ್ತ್ ಆಗತ್ತೆ ರೀ. ಇದ್ರ ಜೊತೆ ಒಂದು ಉಳ್ಳಾಗಡ್ಡಿ ಸೌತೆಕಾಯಿ ಇದ್ರಂಕರು ಮುಗ್ದ ಹೋತು, ಸೂಪರಾಗಿ ಆಗ್ತೈತಿ.
ಆಂಟಿ, ಉಪ್ಪಿನಕಾಯಿ.
ಹ್ಞೂ ಉಪ್ಪಿನಕಾಯಿ ಕಲಾಸಯ್ಯೋ.
ಹ್ಮ್ मम्मी, मी एक चपाती संपली, अजून घेतली.
ಹ್ಞೂ ಹ್ಞೂ ಹಾಂ
मी एक चपाती संपली, अजून घेतली.
ಥರ ಮಾಡಿ ಮಟಕೋದು ಒಂದು ಥರ ಮಾನ್ಕೆ ಉಪ್ಪಿನಕಾಯಿ. ಹ್ಞೂ ಬರ್ರಿ ಈಗ ಊಟ ಮಾಡಮ್. ಆಗೈತ್ರಿ. ಇವು ರೇಷನ್ ಅಕ್ಕಿ ರೀ, ಮ್ಯಾನೇಜ್ಮೆಂಟ್ ತಂದಿದ್ರು ನೋಡಲ್ಲ, ತಂದಿದ್ರು ನೋಡ್ರಿ ಅವು ರೇಷನ್ ಅಕ್ಕಿ ಇವು. ಇವು ಅದಕ್ಕಿಂತ ಮುಂಚೆಗೆ ತಂದಿದ್ದು ಇಷ್ಟ ಉಳ್ದವ್ರಿ. ಇವು ಅನ್ನ ಅನ್ನ ಚಲೋ ಆಗತ್ರಿ ಇದು, ಉದುರಾಗಿ ಮೆತ್ತಗಾಗಿ ಚಂದ ಆಗ್ತೈತ್ರಿ ಇದು, ಮೋಕಳ ಮೋಕಳ. ಇದು ಹೊಸ ಅಕ್ಕಿ ಅದಾವ್ರಿ, ಹಾಗಾಗಿ ಇವು ಸೈಡಿಗೆ ತೆಗ್ದೀನಿ. ಎರಡೂ ಮಿಕ್ಸ್ ಮಾಡಿ ಹಾಕ್ಬೇಕು ಅನ್ಕೊಂಡಿದ್ದೆ. ಸಂಡ್ಗೆ ಆಗ ಸಂಡ್ಗೆ ಮಾಡೋಕೆ ತೊಗೊಂಡಿನಿ ರೀ ಇವು ರೇಷನ್ ಅಕ್ಕಿ. ಇದು ಅನ್ನ ಮಾಡೋಕೆ ಯಾಕೆ ತೆಗ್ದೀನಿ ಅಕ್ಕಿ ಸಪ್ರೇಟ್ ಅಂತಂದ್ರೆ ನೋಡ್ರಿ, ಚಲೋ ಅಕ್ಕಿ ಖಾಲಿ ಆಗ್ಯಾವ. ಹಾಗಾಗಿ ಈಗ ನಾಲ್ಕನೇ ತಾರೀಕು ಐದನೇ ತಾರೀಕು ಇನ್ನೂ ಬರೋವರೆಗೂ ರೇಷನ್ ಅಕ್ಕಿಯಾಗ ಮೇಂಟೈನ್ ಮಾಡಿದ್ರೆ ಆಯಿತು ಅಂತೇಳಿ. ಇವು ಮಸ್ತ್ ಆಗತ್ತೆ ರೀ ಅನ್ನ, ಒಗ್ಗರಣೆ ಅನ್ನಕ್ಕೂ ಚಲೋ ಆಗುತ್ತೆ ಇದು. ಇದು ಬಸಿ ಬೇಕ್ರಿ ಅನ್ನ, ಹೊಸ ಅಕ್ಕಿವು, ಅದು ಬೇಷ್ ಆಗುತ್ತಾ. ಊಟ ಮಾಡಿ ಉಳ್ದಿದ್ದೆಲ್ಲ ಮ್ಯಾಗ ಇಟ್ಟಿನಿ. ಸೊ ಹಾಗೆ ನೋಡ್ರಿ, ಶೇಂಗಾ ಹುರ್ಕೊಂಡೆ ನಾನು ಚಪಾತಿ ಅದೆಲ್ಲ ಮಾಡ್ದಾದ್ಮ್ಯಾಗ ನಮ್ಮೊಬ್ರು ಸಿಸ್ಟರ್ ಕಾಲ್ ಮಾಡಿದ್ರ ಜೊತೆ ಮಾತಾಡ್ಕೊತ ಎಲ್ಲ ಕೆಲಸನಾಗಲೇ ಆಯ್ತು. ಇದೇನೈತೆ ನೋಡ್ರಿ ಸದ್ಯಕ್ಕೆ ಶೇಂಗಾದ ಪುಡಿ ಮಾಡ್ಕೊಂಡು ಶೇಂಗಾ ಹುರಿದು ಭಾಳ ಹುರ್ಲಿಲ್ಲ ರೀ, ಸ್ವಲ್ಪ ಹುರ್ಕೊಂಡೆ. ಮತ್ತೊಂದು ದಿನ ನೀವಂತಷ್ಟು ಹುರ್ಕೋತೀನಿ. ಇದು ಶೇಂಗಾ ಹುರ್ದು ನೋಡ್ರಿ, ಇವು ಒಂದು ಸ್ವಲ್ಪ ಮಿಕ್ಸಿ ಮಾಡೀನಿ ಇದನ್ನು ನೋಡ್ರಿ. ಇರಿ ಬಂತ್ರು ಯವ್ವ, ಹೆಂಗೆ ಮಾಡಿದ್ರು ಇರಿ ಬ್ಯಾಗೆ ಆಗ್ಬಿಡ್ತಾವೆ ನೋಡ್ರಪ್ಪ ಫ್ರೆಂಡ್ಸ್. ಬ್ಯಾಸ್ರಾಗಿ ಸಾಕು ಸಾಕದಂಗೆ ಆಗ್ಬಿಟ್ಟೈತಿ ಇರ್ಬಿ ಸಂಬಂಧ. ಹಾಲು ಹೆಂಗೂ ಹಂಗೆ ಆಗ್ತಾವ್ರಿ. ಒಂದು ನೀರಾಗ ಒಂದು ಪುಟ್ಟೆ ನೀರು ಹಾಕಿ ಮೈ ಅದ್ರ ಒಳಗೆ ಇಡ್ಬೇಕು ಹಾಲು, ಇಲ್ಲಿಕ ಇರ್ಬೆ ಬಿಡ್ತಾ. ಫ್ರಿಜ್ನಾಗ ಇಟ್ರೆ ನನಗೆ ಒಂಥರ ರುಚಿನೇ ಅಂತ ಹತ್ತಂಗಿಲ್ಲ ರೀ ಹಾಲು. ಸೊ ಶೇಂಗಾ ಇಲ್ಲಿ ಅದಾವ್ರಿ ಹುರಿದು ಜಾರ್ನಾಗ ಹಾಕಿಟ್ಟಿನಿ. ಸಂಜೆ ಮಾಡೇನೆ ತಿ ಬೆಲ್ಲ ಒಡೆದು ಮಿಕ್ಸ್ ಮಾಡಿ ಶೇಂಗಾ ಉಂಡೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಸೊ ಈಗೆಲ್ಲಾನು ಸ್ವಲ್ಪ ಕಸ ಒಂದು ಹುಡ್ಕೊಂಬಿಡ್ತೀನಿ ರೀ. ಗ್ಯಾಸ್ ಕಟ್ಟಿಗೆ ಒರೆಸ್ಕೊಳಲ್ಲ, ಸಂಜೆಗೆ ಒತ್ತಾಟಿ ಒರೆಸ್ಕೊತೀನಿ.
ಮಾಡಿ
ಸ್ವಲ್ಪ ಮನೆಗಿನಿ ಎಲ್ಲ ಊಟ ಗೀಟ ಮಾಡಿದ್ದೆಲ್ಲ ನೋಡ್ರಿ ಹೆಂಗಾಗೈತಿ. ಅದೊಂದು ಹಂಡೆ ನೀರು ನೋಡ್ರಿ, ಅದ್ರಾಗ ಈಗ ಎಲ್ಲ ಹೊರಗಡೆ ಸ್ವಚ್ಛಗೆ ತೊಳ್ಕೊಂಬಂದು ಅಡ್ಗೆಗೆ ಅಷ್ಟೇ ಎಷ್ಟು ಬೇಕು ಅಷ್ಟು ತುಪ್ಪ ಬಳಸಂಗೆ ಆಕತೈತಿ ಈಗ. ಇಲ್ಲಿ ನೋಡ್ರಿ, ಇದಕ್ಕೆ ಈ ಥರ ಟವಲ್ ಹಚ್ಚೀನಿ. ಈ ಥರ ಇಲ್ಲಿ ಇದಕ್ಕೆ ಈ ಟವಲ್ ಹಚ್ಚೀನಿ. ಇದು ಹೊಸದ್ರಿ ಈಗ ತೆಗಿಬೇಕು. ಹಾಗಾಗಿ ಒಂಥರ ನೀಟ್ ಅನ್ಸುತ್ತೆ ರೀ. ಹಾಸಿಗೆನೂ ಒಣಗಿದ್ವು ಆಲ್ರೆಡಿ, ಮಡಚಿ ತಂದಿಟ್ಟಿನಿ.
ತಿಂಗೆ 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 ತಿಂಗೆ
ಇಲ್ಲೆಲ್ಲ ಅಷ್ಟು ಅರ್ಬಿ ಆ ಕಡೆ ಈ ಕಡೆ ಆಗಿದ್ದು ಮೊನ್ನೆ ನೋಡಿರ್ಬೋದು ನೀವು ಹೆಂಗಾಗಿದ್ವು ಅಂತೇಳಿ ನಿನ್ನೆ. ಅದೆಲ್ಲ ಏನರ ಕಟ್ ಮಾಡಿ ಹೊಲಿಬೇಕಂದ್ರೆ ಡೈರೆಕ್ಟ್ ಕಟ್ ಮಾಡೋಣ ಮಷಿನ್ ಮ್ಯಾಗ ಕುಂದ್ರಂಗಿಲ್ಲ ರೀ ನಮ್ಮ ಮನೆ ಬರ. ಹಳೆ ಮನೆಗಿದ್ದಾಗ ಹಂಗೆ ಏನರ ತಳಗ ಮ್ಯಾಗ ಸೈಡ್ಗೆ ಅರ್ಬಿ ಸಾಮಾನು ಇಟ್ಟು ಬಿಟ್ಟಿರ್ತೀನಿ. ಅದೆಲ್ಲ ತೆಗೆದು ಕಟ್ ಮಾಡಿ ಮಾಡೋಷ್ಟಿಗೆ ಪೇಷನ್ಸ್ ಇಲ್ಲದಂಗೆ ಆಗ್ಬಿಡುತ್ತೆ. ಇವ ನಮ್ಮ ಮೊಟ್ಟು ಮೊಟ್ಟು ಇಲ್ಲೇ ಕೂತ ನೋಡ್ರಿ. ಕಚ್ಚಾಡಿದ್ರಿ ಒಮ್ಮೆ ಒಬ್ರಿಗೆ ಏನು ಬೇಕು ಅದ ತೊಗೊಂಡು ಆಡ್ತಾರ. ಆಡ್ಲಿಕ್ಕಂದ್ರೆ ಅದು ಅಲ್ಲೇ ಮೂಲೆಯಾಗಿದ್ರೆ ಪರವಾಗಿಲ್ಲ. ಹಂಗೆ ಮಕ್ಕಳದ್ದು ಕೆಲಸ. ಏ ನೋಡ್ರಿ ಬರ್ತಾ ನೋಡಿವ, ನನ್ನ ಮಗ ಬರ್ತಾನ ನೋಡ್ರಿ, ಓಡಾಳ ನನ್ನ ಮಗ. ಹಾ ಹಾ ಹ್ಞೂ ನೋಡ್ರಿ ಏನು ಮಾಡ್ಕೊಂಡು ಏನು ಮಾಡ್ಕೊಂಡು ಯವ್ವಾ ನೀನು ನಡಿ ಮ್ಯಾನ್ ನಡಿ. ಸಾರ್ಕ ಇದ್ರ ಮ್ಯಾಗ ಹಿಂಗೆ ಕಾಲು ಇಡ್ತಾನ್ರಿ, ಅದು ತಳಗ ನೋಡ್ರಿ ಕೀಳ ಹತ್ತಿತೇನ ನಿಂದಂತ್ರು ನಿಂದ ಇದ ಯಪ್ಪ ಯಪ್ಪ ಎಟ್ರಂತ ಕಾಯ್ಬೇಕಲ್ಲ ನಿನಗ. ತಳಗೆ ತಳಗೆ ಎದಕ್ಕೆ ಹೋಗಿದ್ದು, ಏನು ಕೆಲ್ಸಿತ್ತು,
ಇದು ಖಾಲಿ हे पडलं
ಎದಕ್ಕೆ ಹೋತೆ ಅಲ್ಲೆಲ್ಲ ಒಟ್ಟು ಹೊಲಸು ಮಾಡ್ಕೊಳಕ್.
तिथं बांगडी पडलं.
ಬಾಯ್ ನೋಡೋಣ. ಈಗ ಅದಕ್ಕೆ ಬಡ್ದಾಡ್ತಾರೆ ಸದ್ಯಕ್ಕೆ ಇಬ್ಬರು ಬಂದು. ಹಾಂ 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 ರಿಮೋಟ್ ಕಾರ್ ಐತ್ರಿ ನಮ್ಮ ಸಿಸ್ಟರ್ ಅವ್ರು ಕೊಟ್ಟಿದ್ದು. ಅದು ಚಾರ್ಜಿಂಗ್ ಹಾಕೋದೇನೈತ್ಲ, ಅದು ಚಾರ್ಜಿಂಗ್ ವೈರ್ ಖರಾಬ್ ಆಗೈತಿ, ಹಾಗಾಗಿ ಅದು ಮ್ಯಾಲೆ ಕುಂತೈತಿ.
रिमोट तो खराब आहे,
ಅದು ವೈರ್ ತಂದ ಮ್ಯಾಗರೆ ಮತ್ತೆ ಆಟ ಆಡ್ತಾನ. ಇರ್ಲಿಕ್ಕಪ್ಪ ಅಂದ್ರೆ ಮತ್ತೆ ಅದಿಷ್ಟು ಖರಾಬ್ ಮಾಡ್ತಾನೆ ರೀ. ಕಂಡಾಪಟ್ಟಿ ತುಟ್ಟಿದ್ದು ಕೊಟ್ಟು ಕಳ್ಸ್ಯಾರಿ.
खराब आहे ಎಲ್ಲ.
ನಾವಂತೂ ಅಂಥವು ತೊಗೋತಿದ್ವಿ ಇಲ್ಲ, ಆದ್ರೆ ಅವ್ರ ದೇಶದಿಂದ ಮಕ್ಕಳಿಗೆ ಹಿಗ್ಗಾಯ್ತು, ಹೌಸ್ ಆಯಿತು ಆಡೋದಿಕ್ಕೆ.
ಆ ರಿಮೋಟ್ ಕಂಟ್ರೋಲ್ ಕಾಯಿ ಎಲ್ಲ ಖರಾಬ್ ಐತಿ.
ಹಾಗಾಗಿ ಇದು ಅದೊಂದು ವಯರ್ ತರ್ಬೇಕ್ರಿ. ಚಾರ್ಜರ ಮೊನ್ನೆ ಹೊಸದು ತೊಗೊಂಬಂದಾರಿ ಫ್ರೆಂಡ್ಸ. ಅಲ್ಲ.
ಕಚ್ಚಿಡ್ತೀರಿ ಯಾಕ ಅದು ಹಾಳಿ ಹರಿಬೇಡ್ರಿ ನೀವು, ಹಂಗ ಆಡ್ರಿ. ಯಾಕಂದ್ರೆ ಧೂಳು ಭಾಳ ಬರ್ತೀರಿ, ಅದು ಭಾಳ ಚಂದ ಐತಿ ಕಲರು, ಲೈಟ್ ಕಲರ್ ಐತಿ ನೋಡ್ರಿ. ಹಂಗಾಗಿ ಸ್ವಲ್ಪ ಹೊಲಸಾದ್ರೂ ಹಾಂ ಲ ಸ್ವಲ್ಪ ಹೊಲಸಾದ್ರೂ ಎದ್ದು ಕಾಣತ್ರಿ.
ಪಿಂಕ್ ಕಲರ್.
ಹಂಗಾಗಿ ಆ ಹೊಸ ಮನೆಗೆ ಹೋಗೋತನ ಏ ಆಕಿನ ಮ್ಯಾಗ ಹಂಗಾಗಿ ಅದು ಕವರ್ ಉಚ್ಚಲಾರ್ದ ಆಟ ಆಡಕ್ಕೆ ಕೊಡ್ತೀನಿ ರೀ ನಾನು. ಅದಂತೂ ಮಸ್ತ್ ಆಡ್ತಾರೆ ರೀ. ಅದು ಕಿಚನ್ ಐತಿ ನೋಡ್ರಿ, ಭಾಳ ಯೂಸ್ ಆಗೈತೆ ಅವ್ರಿಗೆ. ಇಲ್ಲಿ ಈ ಕಡೆ ಒಳಸವ ಅದನ್ನ, ಅಲ್ಲಿ ನೋಡ್ರಿ ಮ್ಯಾ ನಿಮ್ಗೆ ಕಾಣಿಸ್ತಿರ್ಬೋದ, ಅದನ್ನ ಈ ಕಡೆ ಒಳಸು, ಬೆನ್ನಿನ ಕಡೆ ಒಳಸದನ ನಮ್ಮ ಪಿಲ್ಲನ್ ಕೆಲಸ ರೀ. ಅದು ನೋಡ್ರಿ ತೂತ್ ಹಾಕ್ಯಾನ ಅದನ್ನ ಹಿಂದೆ ಕಾಣ್ಸಕತ್ತದಲ್ಲ ಅಲ್ಲಿ ತಳಗ. ಹಾಂ ಈ ಕಡೆ ಒಳಸದನ ನೋಡ್ರಿ, ಅದನ್ನ ಹೆಂಗೆ ಮಾಡ್ಯಾನ ಅದನ್ನ. ಹಂಗತ್ತೆ ಬಳ್ಳೆ ಹಾಕಿ ಕಟ್ ಮಾಡ್ಯಾನ ಅದನ್ನ.
ಇಂಜೆಕ್ಷನ್ ಕೇಳಿ.
ಹಾಂ ಇಂಜೆಕ್ಷನ್ ಕೇಲಿ ಆಯ್ತು ನೋಡ್ರಿ ಹೆಂಗೆ ಮಾಡ್ಯಾನ. ನಿಂದಿಲ್ಲ ಅದು ದಿದ್ದಿದದ, ಆಕಿ ಪಾಪ ನಿನಗೆ ಆಡಕ್ಕೆ ಕೊಡ್ತಾಳ, ನೀ ಯಾರ ನಿಂದು ಕೊಡ್ತಿದ್ದಿದ್ದೀಗ ರಿಮೋಟ್ ಕಾರ್ ಆಡಾಕ?
ಹಾ, एवढं फक्त थोडं दिवस दिले की
ಕಾಯ್ದಿಲ್ಲಕಿ ಸೊಂಡಿ ನಿಂದು ಸೊಂಡೆ ಗಿಂಡಿ ಹರಿಲಿ.
थोडा दिवस दिले, परत वापस घेतली.
ಹಾಂ ಇವ ನೋಡ್ರಿ ಬಳಿಗಳು ಮಕ್ಳು ತೊಗೊಂಡು ಆಟ ಆಡ್ತಾರ, ಅಲ್ಲೊಂದು ಇಲ್ಲೊಂದು ಒಕ್ಕಟ್ಯಾರ. ಇಲ್ಲ ಇಬ್ರು ವಿಡಿಯೋ ಮಾಡ್ತೀನಿ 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 ಅನ್ನತ್ತಾರೆ.
ಹಾ,
ಟ್ರೈಪಾಡ್ಗೆ ಹಾಕೋಗ್ಬೇಕಂತಂದೆ, ಅವ್ರು ಮಾಡ್ತೀನಿ ಅಂದನ ಅವ್ರ ಕೈಯಾಗ ಕೊಟ್ಟಿನಿ ನೋಡ್ರಿ.
ಹಂಗ ಅಳಿಗಾಡಿಸ್ಬಿಡ. ಹಂಗ ನೋಡ್ಬೇಡ ನೀ, ಇಲ್ಲೇ ನೋಡು. ಇಲ್ಲಿ ನನ್ನ ಕೈಯಾಗ ಕೊಟ್ಟು ಬಿಡು.
ರಣ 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 ಅನ್ನತ್ತದ ಬಿಸಿಲ. ಮೊದಲು ಇಲ್ಲಿ ಗಿಡದ ಟೊಂಗಿ ಐತ್ ನೋಡ್ರಿ, ಈಗ ಸ್ವಲ್ಪ ಮ್ಯಾಲ ಬರ್ತೈತಿ ಈ ಟೈಮಿಗೆ. ಅಲ್ಲಿ ಬಾತ್ರೂಮ್ದ ನೀರ್ ಭಾಳ ಸಣ್ಣ ಬರ್ತಾವ್ರಿ ಅವು, ಲಘು ಲಘು ತುಂಬಲ್ಲ ಏನಿಲ್ಲ.
ಏ ಗ ಮತ್ ನೋಡ, ಮತ್ ನೀನ
ಯಾಕ
ಬರೇ ಅಂಟಿ ಅಳಗಾಡ್ಸಾಕತ್ತಾನ.
ಫೋನ್ ಅಳಗಾಡ್ಸ್ಬೇಡ. ಅದಕ್ಕ
ನೀ ಕಾಣವಲ್ಲಾಗಿ.
ಮೇಲ್ ಮೇಲೆ ನೀರು ತಂದು ಹಾಕ್ತೀನಿ ನೋಡ್ರಿ.
ಅಯ್ಯೋ ಯಪ್ಪ,
ಯಾಕಂದ್ರ ನಮ್ಮ ಕಾಲುಗಳು ಮಾತಾಡ್ತಾವ ನೋಡ್ರಿ, ತಕ್ಕದಿಮ್ಮಿ ಕುಣಿತಾವ. ನೀ ಫೋನ್ ಅಳಗಾಡ್ಸ್ಬೇಡ ಪಿಲ್ಲೆ,
ಅವ ಅಲ್ಲಿ ಹಿಡ್ಕೊಂಡು ಹೋಗ್.
ಪಿಲ್ಲು ಫೋನ್ ಅಳಗಾಡ್ಸ್ಬೇಡ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಂಟಿ ಕೂಲರ್ ನೀರ್ ಹಾಕಕತ್ತಾಳ.
ಅಲ್ಲಂದ್ರ ಟ್ರೈಪಾಡ್ ಹಾಕಿ ಮಾಡ್ಕೊಂಡ್ರೆ ಸುಖ, ಬ್ಯಾಡ ಅಂದ್ರ ಕೇಳಲ್ಲ ನೀವು. ಬಾ ಖುಷಿ ವಿಡಿಯೋ ಮಾಡಾಕ. ವಿಡಿಯೋ ಸರತ್ನೆ ಬಂದಿಲ್ಲ ಅಂದ್ರ ಗಜ್ಜ ನೋಡು, ಮೊಬೈಲ್ ಕೊಡಲ್ಲ ನಿಮ್ ಕಾರ್ಟೂನ್ ನೋಡಕ್ ನಾನು.
ಏನ್ ನೋಡ್ರಿ ಮ್ಯಾಮ್,
ಇಲ್ಲಿ ನೋಡ್ರಿ, ಮತ್ ನೀವು ಕೂಲರ್ಗ ಹಾಕಿ ಮೊಬೈಲ. ಈ ಕಡೆ ಬಾ, ಈ ಕಡೆ ಬಾ, ನೀ ಕೂಲರ್ ಬಲ್ಲಿ ಹೋಗ್ಬಾ ನೀನು.
ಇಲ್ಲಿ ನೋಡ್ರಿ, ನಮ್ಮ ಅಂಟಿ ಕೂಲರ್ದಾಗ ನೀರ್ ಹಾಕಕತ್ತಾಳ.
ಮತ್ ಮೊಬೈಲ್ ನೀರಾಗ ಬಿಟ್ಟಿಯಪ್ಪ ಯಪ್ಪ.
ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಕೂಲರ್ಗೆ ನೀರ್ ಹಾಕಕತ್ತಾರ. ಆ ಕಡೆ ಆ ಕಡೆ, ನಿಮ್ಮ ಮಮ್ಮಿ ಕಡೆ, ಮಮ್ಮಿ ಕಡೆ.
ಕೈ ಸರ ನೀರ್ ತಗೊಳತ್ನೆ ಹಿಂದಕ್ಕ ಸರಿಯಪ್ಪ. ಮತ್ತಿದ್ರ ನೀರ ಬಿಟ್ಟಿ ಅಂತೀನಿ ಮೊಬೈಲ್, ಮತ್ತೇನ ಅಂತಿದ್ದಾರಲ್ಲ.
ಹ್ಮ್
ಇನ್ನೊಂದು ಗುಂಡಿಗೆ ಹಾಕ್ಬಿಟ್ನಂದ್ರಿ ಮತ್ತೆ ಓಡ್ತೈತೆ ಗಾಡಿ ಕೂಲರ್ದು.
ಆ ಕಡೆ ಇಡಿ, ಆ ಕಡೆ ಇಡಿ. ಯವ್ವ, ಮಾಡಕ್ರ ಬರ್ತೈತಿಲ್ಲ, ಬರೇ ಈ ಕಡೆ ಹಿಡಿದ್ರೆ.
ಗಜ್ಜ ಬೇಕಾಗ್ಯದ ಅವನೀಗ. ಭಾಳ ನಾಟಕ ಮಾಡಕತ್ತಾನವ ಈಗ. ಕಾರ್ಬಾರ್ಗಿತ್ತಾಗ್ಯಾನವ. ನಮ್ಮ ಸ್ನೇಹ ಇದ್ರೆ ನಮ್ಮ ಚಿಂತೆನೇ ಇದ್ದಿದ್ದಿಲ್ಲ ನೋಡ್ರಿ. ಭಾಳ ಗಜಿ ಬಿಜಿ ಗಜಿ ಬಿಜಿ ಆದಂಗೆ ಆಗಿತ್ತು ರೀ. ಹಾಗಾಗಿ ಪ್ಲಾಸ್ಟಿಕ್ಕಿಂದು ಎಲ್ಲ ನೋಡ್ರಿ ಹಾಳೆಗಳು ಈ ಚೀಲದಾಗ ಹಾಕಿಟ್ಟಿನಿ. ಮತ್ತು ಇವೆಲ್ಲ ಸ್ವಲ್ಪ ವೇಸ್ಟ್ ಆಗಿದ್ದು, ತೂತು ಬಿದ್ದಿದ್ದು ಅವೆಲ್ಲ ಹಾಳೆಗಳು ಇರ್ತಾವಲ್ಲ, ಅವನು ಇಲ್ಲೇ ಸೈಡಿಗೆ ಇಟ್ಟಿನಿ. ಇಲ್ಲಿ ನೋಡ್ರಿ ಕಸದ ಚೀಲ ತುಂಬಿ ಜಿಗಿ ಸಿತ್ತಂಗೆ ಆಗೈತ್ರಿ ಇದು. ಬಿಸ್ಲಿಗೆ ಇಟ್ಟಿರ್ತೀನಲ್ಲ, ಮತ್ತು ಒಳಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡಿರ್ತೀನಿ. ಎಕ್ಸ್ಟ್ರಾ ಇದ್ದು ಈ ಕಡೆ ಇಟ್ಟಿನಿ.
ಇಲ್ಲಿ ಅಷ್ಟು ಸ್ವಚ್ಛ ಮಾಡಿ.
ನೋಡಕ್ಕೆ ಎಷ್ಟು ಚಂದ ಕಾಣತ್ರಿ ಇದು. ಹಾಳೆ ಜಿಗಿ ಸತ್ತಂಗೆ ಆಗೈತಿ. ಈ ಡಸ್ಟ್ಬಿನ್ ಬಕೆಟ್ ತುಂಬೈತಿ. ನಾಳೆಗೆ ಕಸದ ಗಾಡಿ ಬಂದ್ರೆ ಚೆಲ್ಬೇಕಾ ನೋಡ್ರಿ. ಈ ಕಡೆ ಗುಂಪಿ ಮಾಡೇನಿ ಕಸನ. ಇಲ್ಲೆಲ್ಲ ಸ್ವಚ್ಛಗೆ ಅಷ್ಟು ಹುಡ್ಗಿ ನೋಡ್ರಿ. ಇವೇನೈತಿ ನಮ್ಮ ಬಾಂಡೆಗಳ್ರಿ, ಇವು ಯೂಸ್ ಆಲಾರ್ದು ನೋಡ್ರಿ. ಇವೆಲ್ಲ ಹಳೆ ಇಟ್ಟಿನ ಮೋಡು ತೊಡು ಮುಡ್ಕ ತೊಡ್ಕ ಅಂತಾರಲ್ಲ ಅಂಥವು ಅವು. ಅದೇನು ನೋಡ್ತೀವಿ ಬಿಡು. ನೀರು ನೋಡ್ರಿ, ಈಗ ಮನೆ ಸರಿ ನೀರು ತುಂಬಿಲ್ಲ. ಮಳೆ ಗಾಳಿಗೆಲ್ಲ ನಮ್ಮ ಬ್ಯಾರಲ್ಲ ಯಾ ಆಕಾರ ಆಗೈತಿ ನೋಡ್ರಿ. ಬೆಳ್ಳಂದೋಗಿ ಹಸಿರಂದಾಗೈತಿ ಬ್ಯಾರಲ್ಲ. ಬಾಂಡೆಗಳು ಏನೂ ತಿಕ್ಕಿಲ್ರಿ, ಒಗ್ಯಾಣನು ಒಗಿಬೇಕಿನ್ನ. ಬುಟ್ ನಿನ್ನ ನೀವು ಸಂಜೆ ಮಾಡುವ ಹೊತ್ತಾಗಿನೇ ತಿಕ್ಬಿಡ್ತೀನಿ ರೀ. ನೋಡ್ರಿ ಇಂಥ ಜಾಗದಾಗ ಏನು ಕುತ್ಕೊಂಡು ಮಾಡ್ತೀರಿ. ಸ್ವಲ್ಪ ತಂಪತ್ತು ಬಿದ್ದಂಗೆ ಆಗಿತ್ತು ರೀ ಹತ್ತು ನಿಮಿಷ. ಆ ಗ್ಯಾಪ್ನಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ, ತುಂಬಿಟ್ಟು ನಾಳೆ ಒಗದ್ಬಿಟ್ರೆ ಮೊಕ್ಕಳಾಗ್ತೈತಿ. ಏಕೇನು ಈ ಕಡೆ ಹೆಚ್ಚು ಬೀಳಲ್ರಿ. ಆದ್ರೆ ಗಾಳಿಗೆ ಹಿಂಗೆ ರೌಂಡಾಗಿ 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 ಕಸ ಬರುತ್ತಲ್ಲ, ಹಂಗಾಗಿ ಇಲ್ಲಿ ಗುಂಪಿ ಮಾಡೀನಿ. ಸಂಜೆ ಮಾಡಿ ಸುಟ್ಟು ಬಿಡ್ತೀನಿ ರೀ. ಇದು ಅಂಕರ್ ಒಣಗಿ ಕಟ್ರಾಗೈತಿ ನೋಡ್ರಿ ನಮ್ಮ ತರಿವಿ. ನೋಡ್ರಿ ಒಣಗಿ ಕಟ್ರಾಗೈತಿ. ಸರಿ, ನೀರು ಬಂದು ಅಂದ್ರೆ ಕಂಡಪಟ್ಟಿ ನೀರು ಹಿಡಿ ಹಿಡಿತಾವ್ರಿ ಅವೆಲ್ಲ. ಒಳ್ಳೆ ಮುಚ್ಚಿಬಿಡ್ತೀನಿ ರೀ, ಧೂಳ ಪಾಳ ಬೀಳ್ತದಲ್ಲ ಅದಕ್ಕಂತೇಳಿ. ಹ್ಞೂ ಮನಗಂಡು ಸುಡಕತ್ತೈತಿ ನೋಡ್ರಿ ತಗಡು. ಇವ್ವ ಮೆತ್ತಗಾದಂಗೆ ಆಗೈತ್ರಿ ಅದು ಬಿಸಿಲಿಗೆ. ಕಾದು ಬಡಿತಾರೆ ನೋಡ್ರಿ, ಕಾಸು ಕೆಬ್ಬಣ ಬಡಿತಾರಲ್ಲ ಹಂಗಾಗೈತದ. ಇವು ನೋಡ್ರಿ ಬೆಡ್ಶೀಟ್ಗಳು ಎಷ್ಟು ಹುಡುಕಿ ನೀವು ಬೇಕಾದ ಸಿಕ್ಕಿಲ್ರಿ ಇವು. ಈಗ ಏನೋ ಹುಡ್ಕ್ಯಾಡಕ್ಕೆ ಹೋಗಿ ಸಿಕ್ಕು, ಹಂಗಾಗಿ ಒಗದು ಹಾಕಿನ ಬೆಡ್ಶೀಟ್ ಇದ್ದಿದ್ದಿಲ್ಲ. ಕಾಟನ್ ತೊಗೊಂಬಂದಿ ನೋಡ್ರಿ, ಎಲ್ಲ ಹೋಗ್ಬಿಟ್ಟವು ಕಲರ್, ಅವು ಮಾರು ಮುಚ್ಚಿದಂಗೆ ಆಗ್ಯಾವು. ಹಾಗಾಗಿ ಏ ಗುಂಡ ಏನು ಹೇಳವ ಪಿಲ್ಯಾಗ. ಈ ಕಡೆನೂ ಎಲ್ಲ ಕಸ ಹೊಡ್ದೆ ನೋಡ್ರಿ. ನಮ್ಮ ಯಜಮಾನ್ರು ಸಾಹೇಬ್ರು ಬಂದ್ರೆ ಕಸ ಹೊಡ್ದೀನಿ, ಬುಟ್ಟಿ ತೊಗೊಂಡು ಆಟ ಆಡಕತ್ತಿದ್ರಿ ಇವ್ರು ಅಗಳೆಯಲ್ಲಿ. ಈ ಕಡೆ ಎಲ್ಲ ಆಗೈತಿ. ಈ ಕಡೆ ಒಂದು ಸ್ವಲ್ಪ ಸೈಡಿಗೆ ಒಂದು ಮೂಲ್ಯಾಗ ಉಳ್ದೈತಿ ನೋಡ್ರಿ ಕಸ. ಅರ್ಬಿ ಹಾರಾಡಿ ಬಿದ್ದೈತೆ ಅದು ಅಲ್ಲಿ. ಈ ಕಡೆ ಒಂದು ಮೂಲಿಗೆ ಬಿಟ್ಟಿನಿ ರೀ. ಬ್ಯಾಸರ ಇತ್ತು. ಬಿಸಿಲು ನೋಡ್ರಿ ಹೆಂಗೆ ತಿಕ್ಕಳಾಗೈತಿ ನೋಡ್ರಿ. ನಮ್ದು ಊಟ ಗೀಟ ಎಲ್ಲ ಆಗೈತಿ. ಪರ್ಶಿ ಒಂದು ಒರ್ಸೋದಿತ್ತು. ಕೂಲರಿ ನೀರು ಹಾಕಿ ಸ್ವಲ್ಪ ಹಾಲ್ದಾಗ ನೀರು ಹೊಡಿತೀನಿ ರೀ ನೆಲಕ್ಕೆ.
ಮಮ್ಮಿ ಹ್ಞೂ ಓಯ್
ಪರ್ಶಿಗೆ ಪರ್ಸಿ ಸಮೇತ ಜಳ ಆತಾವು. ಏ ನಾ ಲಾಕಿಗೆ ಏನು ತಗೊಡಲ್ಲ, ಲಾಕ್ ಚೇಂಜ್ ಮಾಡೀನಿ ರೀ ಯಜಮಾನ್ರ ಮೊಬೈಲಿಗೆ ನಾನು. ಅವ್ರಂತ್ರು ಅದು ಬರಕ್ಕೆ ತರ್ತೀರಿ. ಅಕ್ಕಿನ ತೊಳೆದು ಹಸನ್ ಮಾಡಿ ತೊಳೆದು ಸೊ ನಳದ ನೀರು ಬಿಟ್ಟಿದ್ದೀನಿ ರೀ ನಾನು. ಅಂದ್ರೆ ಸ್ವಲ್ಪ ಸ್ವಚ್ಛಗ ಬೆಳಗಾತಾವ ಅಂತೇಳಿ. ಸ್ವಚ್ಛಗೆ ಎಷ್ಟು ತೊಳಿತೀವಲ್ಲ ಅಷ್ಟು ವಾಸನೆ ಬರಲ್ಲ ರೀ ಅವು. ಇಲ್ಲಿ ಏನು ಮಾಡ್ತೀನಿ ರೀ ಸದ್ಯಕ್ಕೆ ನೀರು ಹೊಡಿತೀನಿ, ಕೂಲರ್ ಚಾಲು ಮಾಡ್ತೀನಿ. ಅವು ಒರ್ಸಂಗಿಲ್ಲ ರೀ ಲಘುಟ. ಒಂದು ಹತ್ತು ನಿಮಿಷ ಕೂಲರ್ ಗಾಳಿಗೆ ನೀರಾಗ ಇದಾಯ್ತಂದ್ರೆ ಸ್ವಲ್ಪ ಬಂಡಿ ತಣ್ಣಗಾತಾವ ರೀ. ಆಮೇಲೆ ಒರೆಸ್ತೀನಿ. ಊಟ ಮಾಡೋಣ, ಸ್ವಲ್ಪ ಅಡ್ಡಾಗಕ್ಕೆ ಬರುತ್ತೆ. ಮಾಡಿ ನೋಡ್ರಿ ಫ್ರೆಶ್ ಆಗಿ ಇದ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚಿ ಮತ್ತು ನಾನು ಇದು ತಗೋ, ಇದು ಒರ್ಸ್, ಇದು ತೊಗೊಂಡು ಒರ್ಸ್. ಈ ಕಡೆ ಬರ್ರಿ, ಸಂಧ್ಯಾಗ ಹೋಗ್ಬೇಡ್ರಿ ಅಲ್ಲಿ, ಈ ಕಡೆ ಬರ್ರಿ. ಸೊ ಅವ್ರಿಗೆ ಮಕ್ಳಿಗೆ ಬೇಸರ ಆಗ್ತದಾನೆ, ಏನಾದ್ರು ಸ್ವಲ್ಪ ಮಾಡಿಕೊಟ್ರೆ ಆಯ್ತು ಅಂತೇಳಿ ಈಗ ನಾನು ಶಾ ಮಾಡಕ್ಕೆ ಇಟ್ಕೊಂಡೀನಿ ರೀ ನೋಡ್ರಿ. ಫ್ರೆಶ್ ಆಗಿ ದೀಪ ಗೀಪ ಅದನ್ನೆಲ್ಲ ಹಚ್ಚಿದ್ದಾಗೈತಿ ಹೇಳ್ತೀನಿ. ಇಲ್ಲಿ ನಾನು ಚಾಕ್ ಇಟ್ಕೊಂಡೀನಿ ನೋಡ್ರಿ. ಮೊದಲ ಹಾಲು ಕಾಸಿದ್ನೆ, ಹಾಲು ಕಾಸಿ ಇಲ್ಲಿ ನೋಡ್ರಿ ಗ್ಲಾಸ್ನ್ಯಾಗ ತೆಗ್ದೀನಿ. ಮತ್ತು ಇಲ್ಲಿ ಕೆನೆ ಇತ್ತು, ಅದನ್ನು ಕೂಡ ಇಲ್ಲಿ ತಗೊಂಡಿ ನೋಡ್ರಿ. ಇವತ್ತು ನಮ್ಮ ಪಿಲ್ಲು ಕೆನೆ ಬಿಟ್ಟನ, ಇಲ್ಲಿಕಂದ್ರೆ ತಿಂದು ಬಿಡ್ತಿದ್ನ. ಈಗ ಈಕಿನೂ ಅದಾಳ್ರಿ, ಈಕಿನೂ ಕಾಳ್ಬೇಕಾಗ್ಯಾಳ ಈಗ ಕೆನೆ ತಿನ್ನಕ್ಕೆ. ನಿನ್ನ ಹೆಂಗೆ ತಿಂದಿ ಹೇಳ್ತೀಯ ಹೇಳು, ನಿನ್ನ ಹೆಂಗೆ ಕೆನೆ ತಿಂದಿ? ಯವ್ವ ಮಕ್ಕಳದು ಸಣ್ಣದಿಲ್ರಿ. ಇಲ್ಲಿ ಎಣ್ಣೆ ಹಾಕಿನ್ರಿ, ಇದ್ರೊಳಗೆ ಸ್ವಲ್ಪ ಉಪ್ಪು ಖಾರ ಅರ್ಶಿಣ ಪುಡಿ ಹಾಕಿನಿ. ಸ್ವಲ್ಪ ಕ್ಯಾಮ್ರಾ ಆನ್ ಮಾಡಿ ಮಾತಾಡಿದ್ರಾಗ ಸ್ವಲ್ಪ ಅದು ಬೊಗಣಿ ತೆಳಗೈತೆ ನೋಡ್ರಿ, ಹಂಗಾಗಿ ಒತ್ತಿದಂಗೆ ಆಗೈತಿ.
ಈಗ ಮನೆ ತುಂಬಾ ಚೆಲ್ಲಾಡ್ತಿರ್ಬೇಕು.
ಮನೆ ತುಂಬ ಚೆಲ್ಲಡಲ್ಲವ. ಇದಕ್ಕೀಗ ಪಾಪ್ಕಾರ್ನ್ ಹಾಕಿ ನೋಡ್ರಿ.
ಸರಿ ಸರಿ
ಸ್ವಲ್ಪ ನಾನು ಎಣ್ಣೆ ಜಾಸ್ತಿ ಹಾಕ್ದಂಗೆ ಆಯಿತು, ಮತ್ತು ಪರವಾಗಿಲ್ಲ. ಸ್ವಲ್ಪ ಎಣ್ಣೆಗೆ ಹಾಕಿ ಈ ಥರ ಕೈ ಆಡಿಸ್ತೀನಿ, ಚಂದ ಆಗ್ತದ್ರಿ ಎಣ್ಣೆ. ಈ ಸ ಪಿಲ್ಯ ನೀ ಆ ಕಡೆ ನಡಿ, ಹೊಟ್ಟೆ ಇಲ್ಲಿ ನಿಂದ್ರ ಬಾ, ನನಗೆ ಹೊಟ್ಟೆ ಸಿಗಿರಿ ಸಿಗಿರಿ ಮಾಡ್ತಾನೆ ರೀ ಇವ. ಬಂದು ಇಲ್ಲೇ ನಿಂತು ಬಿಡ್ತಾನ. ಮೊದ್ಲ ಹತ್ತಿನ ಜಾಗ ಇಷ್ಟೋ ಜಾಗಿನ್ಯಾಗ ನಾನು ನಿಂದಿರ್ತೀನಿ ರೀ. ಅವು ಮಸ್ತ್ ಹಿಡಿತದು, ಬಿಸಿ ಗಿಸಿ ಹತ್ತು ಮಾಡ್ತಂತ ನಾ ಅಂತೀನಿ.
ಬಾ.
ಈಗ ಪಾಪ್ಕಾರ್ನ್ ಮಾಡಿಕೊಡಕತ್ತೀನಿ ನೋಡ್ರಿ, ಮೆಕ್ಕೆಜೋಳದ ಪಾಪ್ಕಾರ್ನ್. ಹಾಂ, ಈಗ ಚೆಲ್ಲಬೇಡ, ರೊಕ್ಕ ಕೊಟ್ಟು ತಂದಿದ್ದು ಪಿಲ್ಯ ಅವನ ನೀರು ಒಂದು ಗುಟ್ಟು ಕುಡಿಯೋದು, ಅರ್ಧ ಚರ್ಗಿ ಚೆಲ್ಲೋದು ಮಾಡಬೇಡ, ತಿಳಿತಿಲ್ಲ? ಒಳ್ಳಿಡೋನ್ ಕುಡ್ದಲ್ಲೇ.
ಈ ಪೂರ ಎತ್ತಾನ್ರಿ, ಚರ್ಗಿ ತುಂಬ ಖಾಲಿ ಮಾಡ್ತಾನೆ ಈಗ. ಹ್ಞೂ ನಾನು ನೋಡಿದ್ನಿ ಅಂದ್ರೆ ಕುಡುದು ಸರಳ ಇಡ್ತಾನ್ರೆ, ಇರ್ಲಿಕ್ಕಂದ್ರ ಸ್ವಲ್ಪ ಕುಡಿಯೋದು ಎಷ್ಟಕ್ಕೊಂದ ಚೆಲ್ಲೋದು. ಸಾಕು ಬಿಡು, ಮತ್ತೆ ಹೊಟ್ಟಿ ತಾ ಸಾಕ್ತಾ ಅಷ್ಟು ಯಾಕೆ ತೊಗೋಬೇಕು ನೋಡ್ರಿ. ಈಗ ಹುಡುಗ ಖಾಲಿಗಾಕ ಬಂದವ್ರಿ ಈಗ ಎರಡು ಜಾರ ಆತ್ ನೋಡ್ರಿ ಕೊಂಡು ತರಕ.
हा पप्पा मार.
ಇಷ್ಟು ಅದಾವ್ರಿ ನೀರು. ಇದು ಅದ್ರಾಗ ಒಂದು ಸ್ವಲ್ಪ ಅದಾವ್ರಿ. ಇವತ್ತು ನೈಟೆಲ್ಲ ಹೋಗ್ಬೇಕು ನಾಳೆ. ಹಾಂ, ಅಲ್ಲೇ ಅಲ್ಲೇ ತಗೋ, ನಾ ಬಂದೆ. ಇದು ಸ್ವಲ್ಪ
मी बच्चा पिणार आहे.
ಹ್ಞೂ ಚಟ್ ಚಟ್ ಅನ್ನೋಕತ್ತವ್ರಿ. ಮುಚ್ಚಿಬಿಡ್ತೀನಿ ಈಗ ಅದನ್ನು. ಚಟ್ ಪಟ್ ಚಟ್ ಪಟ್ ಚಟ್ ಪಟ್ ಆತಾವ್ರಿ ನೋಡ್ರಿ. ಆಲ್ರೆಡಿ ನಮ್ಮ ಚಾನು ಕೂಡ ಮಸ್ತಾಗಿ ಖಡಕ್ಕಾಗಿ ರೆಡಿ ಆಗೈತೆ ನೋಡ್ರಪ್ಪ.
मी रस्त्यावर
ಬಂದ್ ಮಾಡಿಬಿಡನು. ಯವ್ವ ಚಾ ಜಡ್ಡಿ ತೊಗೊಂಬ ಸಿಂಧು. ನೋಡ್ರಿ ಈಗ ಚಾನು ಕೂಡ ನಾ ಸೋಸ್ಕೊಂಡಿನಿ. ಎಷ್ಟು ದಿನ ಆಗೈತ್ರಿ ಕೆನೆ ಹಾಕೊಂಡು ಚಾ ಕುಡಿಲಾರ್ದ. ಇಲ್ಲಿ ನೋಡ್ರಿ ಪಾಪ್ಕಾರ್ನು ಕೂಡ ಹಾ ಮಸ್ತಾಗಿ ರೆಡಿ ಆಗ್ಯಾವಪ್ಪ.
दूध कुಡಿಬೇಡ.
ಬಿಲ್ಲು ಪ್ಯಾನ್ ಬಂದ್ ಮಾಡುವಪ್ಪ. ನೋಡ್ರಿ ಈಗ ಮಸ್ತಾಗಿ ಸಖತ್ತಾಗಿರುವಂಥ ಪಾಪ್ಕಾರ್ನ್ ರೆಡಿ ಆಗ್ಯಾವ.
हा
ಅಷ್ಟೇ ಮಕ್ಕಳಿಗೆ ಸಾಯಂಕಾಲ ಟೈಮಿಗೆ ಟೈಮ್ ಪಾಸ್ ಆಗ್ತದೆ ನೋಡ್ರಿ. ಇನ್ನ ಸುಡುತ್ತೆ ನೋಡ್ರಿ. ಎಣ್ಣೆ ಭಾಳ ಆಗೈತನಂತ ಅನ್ಕೊಂಡಿನ್ರಿ. ಅದು ಸ್ವಲ್ಪ ಗುಮ್ಮ ಐತಲ್ಲ ಗುಂಡಿಗೆ, ಹಂಗಂತೇಳಿ ಅನ್ಸಿತ್ತು. ಬಟ್ ಭಾಳ ಆಗಿಲ್ರಿ, ಕರೆಕ್ಟ್ ಆಗೈತಿ. ಬಾಪು
हा
ನಾವು ತಿಂದು ಖಾಲಿ ಮಾಡ್ತೀವಿ ನೋಡು. ಬಾಲ ಏನ್ ಮಾಡತ್ತಿ? ಕುಂದ್ರ ಬಾ. ಖರೆ ಏನೇ ಹೇಳ್ರಿ ನೀವು ಹೆಣ್ಣು ಹುಡುಗರ ಬೆಸ್ಟ್ ನೋಡ್ರಿ. ಹೇಳದ್ ಮಾತು ಒಂದ್ಸರಿ ತಿಳ್ಕೊತಾರ,
हे तर तळलीच नाही मम्मी.
ಅದು ಬಿಟ್ಟು ಬೇರೆ ತಿನ್ನು. ಶೈಲು
मम्मी ते डब्बा ते वाईट नाही का त्या डब्बामध्ये असं पॉपकॉर्न देते की ग, त्याच्यामध्ये बसमध्ये खायला किती मजा येते ना.
ಹ್ಮ್ ನೋಡ, ನೀ ಬಸ್ನಾಗ ಕುಂಡ್ರಕ್ ಮಜಾ ಬರ್ತದ
आमच्याकडे नाही आहे, पण ते पॉपकॉर्न देत नाही.
ಮಗ.
ते डब्बा ते दप्पचे
ನೀ ಯಾವಾಗ ತಿಂದಿ ದಪ್ಪಂದು ಡಬ್ಬ್ಯಾಗ ಪಾಪ್ಕಾರ್ನ್?
ते मोबाईलमध्ये येते,
ಮೊಬೈಲ್ ಮಧ್ಯೆ ಐತೆ ಅಂತ್ರಿ, ಮೊಬೈಲ್ದಾಗ ನೋಡಿ.
ते टीव्ही मध्ये बघून बघून खाते.
ಖಾ ಮಾತೆ ಭಾಳ ಆತವ, ನೀನು ತಿನ್ನು.
मला बसमध्ये खायला मजा येते.
ಬರ್ರಿ ಪಾಪ್ಕಾರ್ನ್ ತಿನ್ನೋಣ. ಪಾಪ್ಕಾರ್ನ್ ತಿಂದು ಚಹಾ ಕುಡಿತೀನಿ. ಸ್ವಲ್ಪ ಒಂದು ವಿಡಿಯೋ ಲಘುಟನೆ ಎಡಿಟಿಂಗ್ ಮಾಡ್ತೀನಿ ರೀ. ಪಿಲ್ಲುಗಂತ್ರಿ ಈಗ ಸಾಲಿಗೆ ಹಾಕಿದ್ವಿ ರೀ. ಇನ್ನು ಸಾಲ ಚಾಲು ಆದ್ಮ್ಯಾಗ ಮತ್ತೆ ಕಳ್ಸೋದು. ನಮ್ದು ಪಿಲ್ಲನ್ ಜೊತೆಗ ನಮ್ದು ಟೈಮ್ ಟೇಬಲ್ ಚೇಂಜ್ ಮಾಡ್ಕೋಬೇಕಾಗತ್ತ. ಹಂಗೆ ಜಕ್ಕೋಬೇಡದ. ಅದು ಅದು ಎದಕ್ಕೆ ಬರ್ತ ಮೈಮ್ಯಾಗಿಂದ ಅರಿವಿ? ಯಾಕೆ ಜಕ್ಕೊಂತೀವ ನೀವು ಒಟ್ಟು? ಸಿಟ್ಟು ಬರ್ತ ನೋಡ್ರಿ ನನಗರೆ ಒಮ್ಮೆಮ್ಮೆ. ನೀವೇನಾಗ ತಿಳ್ಕೊರಿ, ಒಟ್ಟ ಇದು ಕೊಳಪಟ್ಟಿ ಹಿಡಿದು ಜಕ್ಕೊಳೋದು. ಇಲ್ಲಿ ಕುಂತಿರ್ತಾರ ನೋಡ್ರಿ, ಫುಲ್ ಟಿ ಶರ್ಟ್ ಎಲ್ಲ ತಳಗ್ ತಗೊಂಡು ಮೊಣಕಾಲ್ ತಳಗ್ ಇಟ್ಕೊಳೋದು. ಆ ಮೈಮ್ಯಾಗಿಂದ ಅರ್ಬಿ ಒಟ್ಟ ಸುದ್ದ ಇಟ್ಕೊಳಲ್ರಿ. ತನ್ನ ಸೈಜ್ ತಂದಿದ್ದ ಟಿ ಶರ್ಟ ಸ್ನೇಹನ್ ಸೈಜಿಗೆ ಬರ್ಬೇಕು. ಆ ಪರ ಜಗ್ಗ್ಯಾಡ್ ಜಗ್ಗ್ಯಾಡ್ ಅದು ಮೆತ್ತಗ್ ಮಾಡಿ ಹಿಗ್ಗಿಸಿಟ್ಬಿಡ್ತಾನ.
ಉಪ್ಪಲ್ಲ ಐತಲ್ಲ.
ಓಕೆ, ಮತ್ತೆ ಸಿಗ್ ಮತ್ತೆ ಸಿಗ್ತೀವ್ರಿ. ಏನಾಗದ?
ಉಪ್ಪಲ್ಲ ಐತಲ್ಲ.
ಹೌದು, ಉಪ್ಪಗ್ಯಾವ.
ಕಟ್ಕೊಂಡು.
ತುಲ ಎತ್ತಗ ಕಟ್ ಕರೆಲ್ಲ.
ಹ್ಮ್.
ಏ ಕಟ್ ಮೇಡಮ್.